ಏನೇ ಲಕ್ಷ್ಮಿ, ಇಷ್ಟೊಂದು ಸಾರು ಚೆನ್ನಾಗಿ ಮಾಡಿಬಿಟ್ಟಿದ್ಯಾ? ಇವೆರಡು ಮುದ್ದೆ ತಿಂದ್ಮೇಲೂ ಇನ್ನೊಂದೆರಡು ಮುದ್ದೆ ಇಸ್ಕೊ ತಿನ್ಕಣೆ, ಅಷ್ಟೊಂದು ಚೆನ್ನಾಗಿ ಸಾರು ಮಾಡಿಬಿಟ್ಟಿದ್ಯಾ. ಏನು ಚೆನ್ನಾಗೈತೆ ಸಾರು, ಎಷ್ಟು ವರ್ಷ ಆಗೋಯ್ತು ಈ ಸಾರನ್ನ ತಿಂದು ನಾನು.
ಅದೇ ತಿನ್ರಿ, ಇನ್ನೂ ಎರಡು ಮುದ್ದೆ ಇಕ್ತೀನಿ, ಹೊಟ್ಟೆ ತುಂಬ ಊಟ ಮಾಡ್ಕೊಳ್ರಿ. ಇನ್ನು ಪೀಸ್ ಬೇಕಾದ್ರೆ ಹಾಕ್ತೀನಿ, ಇದನ್ನೆಲ್ಲ ತಿನ್ಬಿಟ್ಟು ಇನ್ನೂ ಕೇಳ್ರಿ ಅತ್ತೆ, ಇನ್ನೂ ಹಾಕ್ತೀನಿ. ಇಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ, ತಪ್ಪಲೆನೇ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ ಅಡುಗೆ ಮನೆಯಿಂದ. ಎಷ್ಟು ಬೇಕೋ ಅಷ್ಟು ಹಾಕೊಂಡು ಊಟ ಮಾಡ್ರಿ ಅತ್ತೆ.
ನಮ್ಮ ಲಕ್ಷ್ಮಿ ಅಂದರೆ ಲಕ್ಷ್ಮಿ, ಅದಕ್ಕೆ ನಾನು ನಿನ್ನನ್ನು ನೋಡಿ ನೀನೇ ಬೇಕು ನಮ್ಮ ಮನೆಗೆ ಅಂತ ಮದುವೆ ಮಾಡ್ಕೊಂಬಂದಿದ್ದು. ಅಜ್ಜಿ, ನೀನು ಬರೋದ್ಕಿಂತ ಮುಂಚೆ ನಮ್ಮಮ್ಮ ನಿನ್ನ ಬಗ್ಗೆ ಗುಣಗಾನ ಮಾಡ್ತಾಯಿದ್ರು.
ಏ ಸುಮ್ಮನೆ ಇವ್ರ ಅಕ್ಕ, ಊಟ ಮಾಡ್ಬೇಕಾದ್ರೆ ಅಜ್ಜಿಗೆ ಡಿಸ್ಟರ್ಬ್ ಮಾಡಬಾರ್ದು. ಸುಮ್ಮನೆ ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಳಿ, ಇವಾಗ ಮಾತೆಲ್ಲ ಯಾಕೆ?
ಅಯ್ಯೋ ಬಿಡ YouTube ರಾಮಕ್ಕ, ನನಗೆ ಗೊತ್ತು ನನ್ನ ಸೊಸೆ ಏನು ನನ್ನ ಬಗ್ಗೆ ಗುಣಗಾನ ಮಾಡ್ತಾಳೆ ಅಂತ. ಏನೋ ಒಂದು ಸ್ವಲ್ಪ ಹಣ ಆಸ್ತಿ ಕಡಿಮೆ ಇರ್ಬೋದು ಅಷ್ಟೇ, ಅದಕ್ಕೆ ಒಂಚೂರು ಬೇಜಾರು ಮಾಡ್ಕೊಂಡವಳೆ ನನ್ನ ಬಗ್ಗೆ. ಆದರೆ ಪ್ರೀತಿ ವಿಶ್ವಾಸಕ್ಕೆ ಏನು ಕಮ್ಮಿ ಇಲ್ಲ ನಮ್ಮ ಮನೇಲಿ. ಆದರೆ ಏನೇ ಹೇಳು YouTube ರಾಮಕ್ಕ, ನಮ್ಮ ಸೊಸೆ ಅಂತ ಸೊಸೆ ಎಲ್ಲೂ ಇಲ್ಲ. ನನ್ನನ್ನಾಗಲಿ ನನ್ನ ಗಂಡನಾಗಲಿ ನನ್ನ ಮಗನಾಗಲಿ ಚೆನ್ನಾಗಿ ನೋಡ್ಕೊಂಡವಳೆ. ಇವಳಿಗೆ ಯಾವಾಗಲೂ ಒಳ್ಳೇದಾಗಬೇಕು. ಫಿಟ್ಟಿಂಗ್ ಇಕ್ಕಣ ಅಂದರೆ ನಮ್ಮ ಅಜ್ಜಿ ಸೊಸೆನೇ ಬಿಟ್ಕೊಡ್ತಾ ಇಲ್ವಲ್ಲ. ಅಯ್ಯೋ, ನಾನು ಮಾತಾಡಿದ್ದೆಲ್ಲ ವೇಸ್ಟು.
ಅದೇ ನಿಧಾನಕ್ಕೆ ತಿನ್ರಿ ಅತ್ತೆ, ಇನ್ನು ಅನ್ನನೂ ಬಡಿಸ್ತೀನಿ. ಊರಲ್ಲಿ ಊಟ ಮಾಡಿದ್ದೇನೋ, ಎಷ್ಟೊತ್ತಾಯ್ತೋ ಏನೋ ಊಟ ಮಾಡಿ, ನಿಧಾನಕ್ಕೆ ತಿನ್ರಿ.
ಲೇ ಲಕ್ಷ್ಮಿ, ನಾನು ರೀಲ್ಸ್ ಮಾಡೋ ಅರ್ಜೆಂಟಲ್ಲಿ ಬೇಗ ಬೇಗ ತಿನ್ಕೊಂಡು ಹೋಗಿ ರೀಲ್ಸ್ ಮಾಡೋಣ ಅನ್ಕೊಂಡಿದ್ದೀನಿ. ಸುಮ್ಮನೆ ಇರು, ಮುದ್ದೆಗಿಂತ ಫಸ್ಟು ರೀಲ್ಸ್ ಮಾಡಿಬಿಡ್ಬೇಕು ನಾನು. ರೀಲ್ಸು YouTube ರಾಮಕ್ಕನ ಜೊತೆ ಎಷ್ಟೋ ವರ್ಷ ಆಗೈತೆ ರೀಲ್ಸ್ ಮಾಡಿ, ಮೊದಲು ರೀಲ್ಸ್ ಮಾಡಿಬಿಡ್ತೀನಿ.
ಅದೇ ನಿಧಾನಕ್ಕೆ ತಿನ್ರಿ, ಹಿಂಗೆ ತಿಂದ್ರೆ ಗಂಟ್ಲು ಗಂಟ್ಲಲ್ಲಿ ಮುದ್ದೆ ಸಿಗಾಕಬಿಟ್ಟೈತೆ.
ಲೇ ಲಕ್ಷ್ಮಿ, ನನ್ನ ಗಂಟ್ಲಲ್ಲಿ ಮುದ್ದೆ ಏನು ಸಿಗಾಕೊಳ್ಳಲ್ಲ. ನನಗೆ ರೀಲ್ಸ್ ಮಾಡೋ ಖುಷೀಲಿ ಮುದ್ದೆ ಬೇಗ ಬೇಗ ಗಂಟ್ಲೊಳಗೆ ಹೊಂಟೈತೈತೆ. ಬೇಗ ಬೇಗ ತಿನ್ಕೊಂಡು ನಮ್ಮ YouTube ರಾಮಕ್ಕನ ಜೊತೆ ಹೋಗಿ ಒಳ್ಳೊಳ್ಳೆ ರೀಲ್ಸ್ ಮಾಡಿಬಿಡ್ಬೇಕು ನಾನು ಇವಾಗ. ಅಲ್ಲ ಲಕ್ಷ್ಮಿ, ನಮ್ಮ YouTube ರಾಮಕ್ಕ ಮದುವೆಗೆ ಬಂದವಳೆ, ಗಂಡು ಗಿಂಡು ಏನನ್ನ ನೋಡಿದ್ಯಾ ಇಲ್ಲ ನಾವೇ ನೋಡಬೇಕಾ?
ಅಯ್ಯೋ ಅತ್ತೆ, ನಾನು ಊರಲ್ಲಿರೋರ್ಗೆಲ್ಲ ಹೇಳಿದ್ದೀನಿ, ನಮ್ಮ YouTube ರಾಮಕ್ಕಂಗೆ ಒಂದು ಒಳ್ಳೆ ಗಂಡಿದ್ರೆ ನೋಡ್ರಿ ಅಂತ. ನಿಮ್ಮ ಮಗ ದೊಡ್ಡಣ್ಣನೂ ಹೇಳವ್ರೆ, ಊರ್ ಗೌಡ್ರಿಗೆ ಬೇರೆ ಬೇರೆಯವ್ರಿಗೆಲ್ಲ ಹೇಳವ್ರೆ, ಒಂದು ಒಳ್ಳೆ ಗಂಡು ನೋಡ್ಕೊ ಬರ್ರಿ ನಮ್ಮ YouTube ರಾಮಕ್ಕಂಗೆ ಅಂತ.
ಹೌದು ಕಣೆ ಲಕ್ಷ್ಮಿ, ನಮ್ಮ YouTube ರಾಮಕ್ಕಂಗೆ ಒಳ್ಳೆ ಕಡೆ ನೋಡಿ ಮದುವೆ ಮಾಡಬೇಕು. ಕಾರು ಬಂಗ್ಲೆ ಎಲ್ಲ ಇರಬೇಕು, ಅಂಥ ಮನೆ ಕೊಟ್ಟು ಮದುವೆ ಮಾಡೋಣ. ನಾನು ಡೈಲಿ ಕಾರಲ್ಲಿ ಓಡಾಡೋಕ್ಕೆ ಸರೋಯ್ತದೆ.
ಅಯ್ಯೋ, ಈ ಜವಾಬ್ದಾರಿ ನಿನ್ನ ಮಗನು ಕೊಟ್ರೆ ಅತ್ತೆ, ಯಾರೋ ಕುರಿಕಾಯೇನೋ ಎಮ್ಮೆಕಾಯೇನೋ ಸಗಣಿ ಎತ್ತನೋ ಕರ್ಕೊಬಂದು ಮಾಡ್ಬಿಡ್ತಾನೆ. ನಾನಂತೂ ನಮ್ಮ YouTube ರಾಮಕ್ಕನ ಜವಾಬ್ದಾರಿ ನಾನೇ ತಗೋತಾ ಇದ್ದೀನಿ, ನನ್ನ ಜೊತೆ ನೀನು ತಗೊಳತ್ತೆ.
ಕಣೆ ಲಕ್ಷ್ಮಿ, ನಾನು ಕೆಲವ್ರಿಗೆ ಹೇಳಿದ್ದೀನಿ ಬ್ರೋಕರ್ಗೆಲ್ಲ, ನಮ್ಮ YouTube ರಾಮಕ್ಕನಿಗೆ ನನ್ನ ಮೊಮ್ಮಗಳಿದ್ದಾಳೆ, ಅವಳಿಗೊಂದು ಒಳ್ಳೆ ಗಂಡು ನೋಡ್ರಿ ಅಂತ. ಯಾರನ್ನ ಒಳ್ಳೆಯವ್ರು ಬಂದರೆ ನೋಡಿ ಮದುವೆ ಮಾಡಿಬಿಡೋಣ ಇರು.
ಅತ್ತೆ ಇನ್ನೊಂಚೂರು ಸಾರಾಕ್ಲಾ ಅತ್ತೆ?
ಬೇಡ ಲಕ್ಷ್ಮಿ ಬೇಡ, ನಾನು ಒಂಚೂರು ರೀಲ್ಸ್ ಮಾಡಿಬಿಟ್ಟು ಬಂದು ಆಮೇಲೆ ಸಂಜೆಗೆ ಉಣ್ತೀನಿ. ರಮಕ್ಕ, ರೀಲ್ಸ್ ಮಾಡೋಕ್ಕೆ ಎಲ್ಲ ರೆಡಿಯಾಗಿದೆಯಾ? ನಾನು ಊಟ ಆಗಿದ ತಕ್ಷಣ ಒಳ್ಳೆ ಲೊಕೇಶನಲ್ಲಿ ಹೋಗಿ ರೀಲ್ಸ್ ಮಾಡಿಬಿಡ್ಬೇಕು. You don't very ಅಜ್ಜಿ, ನಾನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೀವು ಉಣ್ಣಿಂಗು ಆಮೇಲೆ ರೀಲ್ಸ್ ಮಾಡಿಂಗು. ಅಜ್ಜಿಗೆ ತಕ್ಕ ಮೊಮ್ಮಗಳು, ನಂಗಂತೂ ಬಹು ಖುಷಿ ಆಯ್ತದವ. ಅಜ್ಜಿ, ರೀಲ್ಸ್ ಮಾಡಕ್ಕೆ ರೆಡಿನಾ? ಹಾಕ್ಲಾ ಸಾಂಗು? ಹಾಕೆ ರಾಮಕ್ಕ, ಬೇಗ ಹಾಕೆ. ಏನು ಇವತ್ತು ಕುಣ್ದು ಹಾಕ್ಬಿಡ್ಬೇಕು, ಕಾಲು ಕೈ ಎಲ್ಲ ತಿರುಗಿಸಿ. ಎಷ್ಟೋ ವರ್ಷದಿಂದ ರೀಲ್ಸ್ ಮಾಡಿರಲಿಲ್ಲ, ಇವತ್ತು ಒಂದೇ ದಿವಸ ಎಲ್ಲ ರೀಲ್ಸ್ ಮಾಡಿಬಿಡ್ತೀನಿ. ಬೇಗ ಹಾಕು ಹಾಡ್ನ. ಅಪ್ಪ ಲೂಸಾ, ಅಮ್ಮ ಲೂಸಾ, ನಾನು ಲೂಸಾ, ನೀನು ಲೂಸಾ.
ಲೇ ರಾಮಕ್ಕ, ನಿಲ್ಸು ನಿಲ್ಸು ನಿನ್ನ ಹಾಡ್ನ. ಏನೇ ಇದು, ಅಪ್ಪ ಲೂಸಾ, ಅಮ್ಮ ಲೂಸಾ, ನಾನು ಲೂಸಾ, ನೀನು ಲೂಸಾ, ನಾವು ಯಾರು ಲೂಸ್ ಆಗೋದು ಬೇಡ ಕಣೆ, ಎಲ್ಲರೂ ಚೆನ್ನಾಗೇ ಇರೋಣ. ಈ ಹಾಡನ್ನ ಫಸ್ಟು ತೆಗ್ದಾಕು, ಬೇರೆ ಯಾವ್ದನ ಚೆನ್ನಾಗಿರೋ ಹಾಡಾಕೆ. ಹಲೋ ಅಜ್ಜಿ, ಈ ಹಾಡು ನಿಂಗೆ ಇಷ್ಟ ಆಗ್ಲಿಲ್ವಾ? ಹಾಡಲ್ಲ ಕಣೆ, ನಾನು ಲೂಸ್ ಆಗೋದು ಇಷ್ಟ ಆಗಲಿಲ್ಲ. ಓ ಸಾರಿ ಅಜ್ಜಿ, ಹಾಗಾದ್ರೆ ಬೇರೆ ಹಾಡಾಕ್ತೀನಿ, ನಿನಗೆ ಫುಲ್ಲು ಜೋಶ್ ಬರಬೇಕು ಅಂತ ಹಾಡಾಕ್ಬಿಡ್ತೀನಿ ನೋಡಿ ಇವಾಗ. ರಾಜ ರಾಜ ಕನಸಿನ ರಾಜ, ಹೇ ನಮೆಚ್ಚ ಹುಡುಗ, ರಾಜರ ರಾಜ ಜೋಕುಮಾರ ಜಾಕುಸ್ವೀರ, ಯಾರು ಇಲ್ಲ ಇವನ ಮುಂದೆ. ಲೇ YouTube ರಾಮಕ್ಕ, ನಂಗೆ ಭಾಳ ಕೋಪ ಬರಿಸ್ತಾ ಇದೆಯಾ ನೀನು. ನಾನು ಮದುವೆ ಆಗಿರೋ ರಾಜನ ಅಲ್ಲೇ ಬಿಸಾಕ್ಬಿಟ್ಟು ಬಂದಿದ್ದೀನಿ. ಅವ್ನು ಎಲ್ಲಿ ಕೊಡ್ಕೊಂಡು ಮೋರಿಲ್ ಬಿದ್ದವನು. ರಾಜ ರಾಜ ಅಂತ ನನಗೆ ಆ ರಾಜನ ಜ್ಞಾಪನ ಮಾಡ್ತಾ ಇದೆಯಾ? ಹಾಂ, ಒಳ್ಳೆ ಸಾಂಗ್ ಹಾಕು, ಫುಲ್ಲು ಜೋಶಲ್ಲಿರೋ ಸಾಂಗ್ ಹಾಕು. ನಾನು ಒಳ್ಳೆ ಸ್ಟೈಲ್ ಮಾಡ್ಕೊಂಬರ್ತೀನಿ. ಈ ಲೊಕೇಶನ್ನ ಫಸ್ಟು ಚೇಂಜ್ ಮಾಡಿಬಿಡೋಣ, ಯಾಕೋ ಈ ಜಾಗನೇ ಸರಿಲ್ಲ. ಹೌದಜ್ಜಿ, ಈ ಯಾಕೋ ನನಗೂ ಇಲ್ಲಿ ರೀಲ್ಸ್ ಮಾಡೋಕ್ಕಾಯ್ತಾ ಇಲ್ಲ. ನಡಿಯಜ್ಜಿ, ಬೇರೆ ಕಡೆ ಹೋಗೋಣ. ಅಜ್ಜಿ, ನೀನು ಹೋಗಿ ಜಿಂಚಕ್ಕಕ್ಕೆ ರೆಡಿಯಾಗಿ ಬಂದ್ಬಿಡು, ಬೇರೆ ಕಡೆ ಒಳ್ಳೆ ರೀಲ್ಸ್ ಮಾಡಿಬಿಡೋಣ. ವಾವ್ ಅಜ್ಜಿ, ಸೂಪರ್ ಲೊಕೇಶನು. ನಮ್ಮ ಅಜ್ಜಿಗೆ ಡ್ಯಾನ್ಸ್ ಆಡೋಕ್ಕೆ ಒಳ್ಳೆ ಮೂಡ್ ಬರುತ್ತೆ. ಒಳ್ಳೆ ಗ್ರೀನ್ ಆಗಿದೆ, ಗಾಳಿನೂ ಕೂಡ ಚೆನ್ನಾಗಿದೆ. ವಾವ್, ಸೂಪರ್ ಲೊಕೇಶನಲ್ಲಿ ಬಂದ್ಬಿಟ್ಟಿದ್ದೀನಿ. ಅಜ್ಜಿ, ರೆಡಿನಾ ನೀನು? ಮೇಕಪ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ಯಾ? ಬಾ ಅಜ್ಜಿ. ಹಿರೇ YouTube ರಾಮಕ್ಕ, ಸ್ವಲ್ಪ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ವಾವ್ ಅಜ್ಜಿ, ಇದೇನಿದು ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ಯಾ? ಆದರೆ ನೀನು ಹಾಕಿರೋ ಕಾಸ್ಟ್ಯೂಮು ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ. ಲೇ YouTube ರಾಮಕ್ಕ, ಈ ಥರ ಅನ್ಮ್ಯಾಚಿಂಗ್ ಹಾಕ್ಕೊಂಡ್ರೇ ಜಾಸ್ತಿ ವ್ಯೂಸ್ ಬರೋದು. ಅದಕ್ಕೋಸ್ಕರ ನಾನು ಒಂದಕ್ಕೊಂದು ಮ್ಯಾಚ್ ಆಗ್ದಿರಂಗೆ ಹಾಕೊಂಡಿದ್ದೀನಿ. ಆದರೂ ಸೂಪರಾಗಿ ಕಾಣ್ತಿದ್ದೀನಲ್ವಾ ಅಜ್ಜಿ? ನೀನು ಖುಷಿಯಾಗಿದ್ದರೆ YouTube ರಾಮಕ್ಕನು ಹ್ಯಾಪಿ ಹ್ಯಾಪಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ನಡಿ ಬೇಗ ರೀಲ್ಸ್ ಮಾಡೋಣ. ಹಾಡು ಹುಡ್ಕಿದ್ಯಲ್ಲ, ಏನಪ್ಪ ಇದು, ನನಗಿಂತ ನಮ್ಮ ಅಜ್ಜಿಗೆ ಯಾತ್ರ ಜಾಸ್ತಿ. ಅಜ್ಜಿ, ನಾನು ಹೆಂಗೆ ಮಾಡ್ತೀನೋ ಹಂಗೆ ಮಾಡು, ಅವಾಗ ಸೂಪರಾಗಿ ರೀಲ್ಸ್ ಆಗುತ್ತೆ. ಅಯ್ಯೋ YouTube ರಾಮಕ್ಕ, ನಿನ್ನೆ ಫಾಲೋ ಮಾಡ್ತೀನಿ, ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ. ಮಾಡು ಮಾಡು, ಬೇಗ ರೀಲ್ಸ್ ಮಾಡು. ಅಯ್ಯೋ ಅಜ್ಜಿ ತುಂಬ ಫಾಸ್ಟಾಗವ್ರೆ, ಏನಾನ ರೀಲ್ಸ್ ಮಾಡಿಲ್ಲ ಅಂದರೆ ನನ್ನೇ ಹೊಡೆದಾಕ್ಬಿಡ್ತಾರೆ. ತಡಿಯಪ್ಪ, ಬೇಗ ಮಾಡಿಬಿಡೋಣ. ಅಜ್ಜಿ, ನಾನು ಹೆಂಗೆ ಮಾಡ್ತಾ ಇದ್ದೀನೋ ಹಂಗೆ ಮಾಡು. ಕಾಲ್ನ ನೋಡು, ಹಿಂಗೆ ಹಿಡ್ಕೋ, ಕೈನ ಹಿಂಗೆ ಹಿಡ್ಕೋ. ನಾನು ಇವಾಗ ಹಾಡು ಸ್ಟಾರ್ಟ್ ಮಾಡ್ತೀನಿ, ಅವಾಗ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡು. ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ, ಕೂಗು ಕೋಳಿಗೆ ಖಾರ ಮಸಾಲೆ, ಆಹಾ ಖಾರ ಮಸಾಲೆ ಡಿಶುಮ್. ಅಯ್ಯೋ ಅಜ್ಜಿ, ಕೋಳಿ ತಿನ್ಬಿಟ್ಟು ಕತ್ತೆ ಒದ್ದಂಗೆ ಒದ್ಬಿಟ್ಟಲ್ಲ ಅಜ್ಜಿ. ನಾನು ಬಲಗಾಲ ಎತ್ತು ಅಂದರೆ ಎಡಗಾಲ ಎತ್ಬಿಟ್ಟು ಒದ್ಬಿಟ್ಟಲ್ಲ ಅಜ್ಜಿ. ಅಜ್ಜಿ ಎತ್ತಜ್ಜಿ, ಬೇಗ ಎತ್ತು. ಆಹಾ ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ, ಗುಂಡು ಇದ್ದರೆ ತುಂಡು ಒಳಗೆ ಹೋಗೋದು, ಗುಂಡಣ್ಣ ಗುಂಡಣ್ಣ ಗುಂಡಣ್ಣ. ಏ ಕಿವುಡ್ ಮುತ್ಕಿ, ನಾನು ಇಲ್ಲಿ ಬಿದ್ದೋಗಿದ್ದೀನಿ, ನೀನು ಇನ್ನೂ ರೀಲ್ಸಲ್ಲೇ ಇದೆಯಾ? ಕೂಗೋ ಕೋಳಿಗೆ ಖಾರ ಮಸಾಲೆ ಅಂತೀಯಾ? ನನಗಿಲ್ಲೇ ಬಿದ್ದೋಗಿ ನನಗೆ ಖಾರ ಮಸಾಲೆ ಹಾಕಂಗಾಗೈತೆ, ಬೇಗ ಎತ್ತು ಬಾಯಿಲಿ. ಅಜ್ಜಿ ಅಜ್ಜಿ ಅಜ್ಜಿ. ಅಯ್ಯೋ, ಯಾರ ನಮ್ಮ ಮೊಮ್ಮಗಳು ಕದ್ದಂಗೆ ಆಯ್ತೈತಲ್ಲ, ಏನಾಯ್ತಿದು? ಅಯ್ಯೋ YouTube ರಾಮಕ್ಕ, ಯಾವಾಗ ನೀನು ಗದ್ದೆಲ್ಲೋಗಿ ಬಿದ್ದೋಗಿದ್ಯಾ? ಅಯ್ಯೋ ನಾನು ನೋಡ್ಲೇ ಇಲ್ವಲ್ಲ. ಅಜ್ಜಿ ಬೇಗ ಮೇಲಕ್ಕೆತ್ತು, ನನಗೆ ಇಲ್ಲಿ ಇರೋಕ್ಕಾಯ್ತಾ ಇಲ್ಲ, ಬೇಗ ಎತ್ತು. ಫಸ್ಟು ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಪಿಂದ ಹೊರಗಡೆ ಬರಜ್ಜಿ. ಬಲಗಾಲೆತ್ತು ಅಂದರೆ ಎಡಗಾಲೆತ್ತಿ ಚೆನ್ನಾಗಿ ಒದ್ಬಿಟ್ಟಲ್ಲ ಅಜ್ಜಿ ನನ್ನನ್ನು. ಅಯ್ಯೋ ಸಾರಿ YouTube ರಾಮಕ್ಕ, ರೀಲ್ಸ್ ಮಾಡೋ ಜೋಶಲ್ಲಿ ನಿನ್ನೆ ಉಳಿಸ್ಬಿಟ್ಟಿದ್ದೀನಿ, ಏನು ಬೇಜಾರು ಮಾಡ್ಕೋಬೇಡ. ಎದಳು ಎದಳು, ಇನ್ನೊಂದ್ಸಲಿ ಮಾಡೋಣ ರೀಲ್ಸ್ನ. ಅಯ್ಯೋ ಕತ್ತು ಕಾಲೆಲ್ಲ ಇಟ್ಕೊಂಡೋಗ್ಬಿಟ್ಟೈತೆ. ನಮ್ಮ ಅಜ್ಜಿಗೆ ರೀಲ್ಸ್ ಹೇಳ್ಕೋಣ ಅಂತ ಬಂದರೆ ನಾನೇ ಓಸ್ಟ್ ಆಗೋಗಿದ್ದೀನಿ.
ಇರು ರಾಮಕ್ಕ, ಇನ್ನೊಂದ್ಸಲಿ ಒದ್ರೆ ಸರೋಯ್ತೀಯಾ? ಇನ್ನೊಂದ್ಸಲಿ ಜೋರಾಗಿ ಒದಿತೀನಿ ಇರು. ಅಯ್ಯೋ ಅಜ್ಜಿ, ಇನ್ನೊಂದ್ಸಲಿ ಹೋದ್ರೆ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಬೇಕಾಯ್ತೆ. ಬೇಡ ಕಣಜ್ಜಿ ಬೇಡ, ನನ್ನ ಫೋನು ಎಲ್ಲೋ ಬಿದ್ದೋಗೈತೆ, ಫಸ್ಟು ಹುಡುಕಬೇಕು. ನನ್ನ ಫೋನ್ ಇಲ್ಲ ಅಂದರೆ ನಂಗೆ ಇರೋಕ್ಕಾಗಲ್ಲ. ಅಜ್ಜಿ ನಾನು ಇನ್ನೊಂಥರ ಹೇಳ್ಕೊತೀನಿ ಇವಾಗ, ಹಂಗೆ ಮಾಡು. ನೀನು ಎಡಗಾಲೆ ತೊಂದರೆ ಬಲಗಾಲೆ ತುಬಿಟ್ಟು ಒದ್ಬಿಡ್ಬೇಡ. ಅಜ್ಜಿ ನಾನು ಹೆಂಗೆ ಕೂತಿದ್ದೀನ ಹಂಗೆ ಕೂತ್ಕೊ ಇವಾಗ, ನನ್ನ ಕೈ ಹೆಂಗೆ ಇಟ್ಕೊಂಡಿದ್ದೀನಿ ಹಂಗೆ ಇಟ್ಕೊ. ಸರಿ ರಮಕ್ಕ, ಇವಾಗಂತೂ ಕರೆಕ್ಟಾಗಿ ಮಾಡ್ತೀನಿ ನೋಡು. ಕೂಗ ಕೋಳಿಗೆ ಖಾರ ಮಸಾಲೆ, ಹಾ ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಹಾ ಮಿರ್ಚಿ ಮಸಾಲೆ. ಕೂಗ ಕೋಳಿಗೆ ಖಾರ ಮಸಾಲೆ, ಹಾ ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ, ಟಿಶುಮ್. ಆಹಾ ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ, ಕೂಗ ಕೋಳಿಗೆ ಖಾರ ಮಸಾಲೆ, ಹಾ ಖಾರ ಮಸಾಲೆ. ಓ ಅಜ್ಜಿ, ನಾನು ಇಲ್ಲಿ ಬಿದ್ದಿದ್ದೀನಿ ನೋಡು. ಅಜ್ಜಿ ರೀಲ್ಸಿಂದ ಹೊರಗಡೆ ಬಾ, ನಾನು ಇಲ್ಲಿ ಬಿದ್ದಿದ್ದೀನಿ, ಬೇಗ ನನ್ನನ್ನು ಎತ್ತು. ಅಜ್ಜಿ ಬೇಗ ಎತ್ತು ನನ್ನನ್ನು. ಆಹಾ ಕೂಗ ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಆಹಾ ಮಿರ್ಚಿ ಮಸಾಲೆ. ಅಜ್ಜಿ ಖಾರ ಮಸಾಲೆ ಎಲ್ಲ ಹಾಕೊಂಡು ಆಗ್ಲೇ ಕೋಳಿ ಸಾರು ತಿನ್ಬಿಟ್ಟು ಬಂದ್ಬಿಟ್ಟಿದ್ಯಾ, ನಾನು ಇಲ್ಲಿ ಬಿದ್ದಿದ್ದೀನಿ ನೋಡು. ರೀಲ್ಸಿಂದ ಹೊರಗಡೆ ಬಾ, ಹೊರಗಡೆ ಬಾ, ನನ್ನನ್ನು ಎತ್ತು ಬೇಗ. ಅಯ್ಯೋ ನಾನು ಒಬ್ಳೆ ಡ್ಯಾನ್ಸ್ ಆಡ್ತಾ ಇದ್ದೀನಿ, ನನ್ನ ಮೊಮ್ಮಗಳು ಎಲ್ಲೋದ್ಲು? ಅಜ್ಜಿ ನಿನ್ನ ಮೊಮ್ಮಗಳು ಹೊಲದಲ್ಲಿ ಬಿದ್ದಿದ್ದೀನಿ ನೋಡು, ಎತ್ತು ನನ್ನ ಬೇಗ ಎತ್ತು. ಅಯ್ಯೋ YouTube ರಾಮಕ್ಕ ಅಲ್ಲೋಗಿ ಏನು ಮಾಡ್ತಾ ಇದ್ಯಾ? ಅಜ್ಜಿ ಗದ್ದೆ ಒಳಗೆ ನಿಧಿ ಇಕ್ಕವ್ರೆ, ಹುಡುಕ್ತಾ ಇದ್ದೀನಿ. ಅಯ್ಯೋ ಅಜ್ಜಿ ಇಲ್ಲಿ ಬಂದು ಸಿಗಾಕೊಂಡು ಒದಾಡ್ತಾ ಇದ್ದೀನಿ, ಬೇಗ ಬಾ, ಬೇಗ ಎತ್ತು ನನ್ನನ್ನ. ಮೊದಲು ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಪಿಂದ ಹೊರಗಡೆ ಬಾ, ಬೇಗ ಬಾ. ಅಯ್ಯಯ್ಯೋ ನಮ್ಮ YouTube ರಾಮಕ್ಕ ಗದ್ದೆ ಒಳಗೆ ಬಿದ್ದೋಗೋಳೆ, ಫಸ್ಟ್ ಹೋಗಿ ಎತ್ಬೇಕಪ್ಪ. ಎದಳು YouTube ರಾಮಕ್ಕ ಎದಳು, ನನ್ನ ಕಾಲ್ ಬೇರೆ ಯಾಕೋ ಜಾರ್ತೈತೆ, ದೇವ್ರೇ ನಾನೇ ಬಿದ್ದೋಯ್ತಾ ಇದ್ದೀನೇನೋ. ಅಯ್ಯೋ ಯಪ್ಪ ಸೊಂಟ ಎಲ್ಲ ಏಟಾಯ್ತು. ನಮ್ಮ YouTube ರಾಮಕ್ಕನ ಎತ್ತಣ ಅಂತ ಹೋಗಿ ನಾನೇ ಬಿದ್ದೋದಿನಿ, ನನ್ನನ್ನು ಯಾರಪ್ಪ ಎತ್ತೋರು ಇವಾಗ? ಅಜ್ಜಿ ಅಜ್ಜಿ ಬೇಗ ಬಂದು ಎತ್ತು ನನ್ನನ್ನ. ಎದೊಳಜ್ಜಿ, ಸ್ಟ್ರಾಂಗ್ ಆಗಿದ್ಯಾ? ನಮ್ಮ ಅಜ್ಜಿ ಯಾವತ್ತಿದ್ರು ಸ್ಟ್ರಾಂಗು, ಬೇಗ ಎದ್ದಿ ನನ್ನ ಎತ್ತು. ಅಯ್ಯೋ ಯಮ್ಮ ಎದೊಳೆ YouTube ರಾಮಕ್ಕ, ಬೇಗ ರೀಲ್ಸ್ ಮಾಡೋಣ ರೀಲ್ಸು. ಆ ಗದ್ದೆಲ್ ಬಿದ್ದಿ ಇಬ್ರು ಒದಾಡ್ತಾ ಇದ್ವಿ, ರೀಲ್ಸ್ ಅಂತೆ ರೀಲ್ಸು. ನಮ್ಮ ಅಜ್ಜಿಗೆ ಏನು ರೀಲ್ಸ್ ಹುಚ್ಚು ನೋಡು. ಏ YouTube ರಾಮಕ್ಕ ಇವೆಲ್ಲ ಕಾಮನ್ ಕಣೆ, ಫರ್ಗೆಟ್ ಫರ್ಗೆಟ್, ಬಾ ಬೇಗ ರೀಲ್ಸ್ ಮಾಡೋಣ. ಅಜ್ಜಿ ನಾನು ಫಸ್ಟ್ ಎತ್ತಜ್ಜಿ, ಆಮೇಲೆ ರೀಲ್ಸೋ ಹೋಲ್ಸೋ ಏನೋ ಮಾಡೋಣ, ಫಸ್ಟ್ ಎತ್ತು ನನ್ನನ್ನು. ಅಮ್ಮ ಹೇಳಿದ್ಲು ಗದ್ದೆಗೆ ಹೋಗ್ಬೇಡ್ರಿ ಮಳೆ ಬಂದೈತೆ ಜಾರ್ತದೆ ಅಂತ, ನಾವು ಅಮ್ಮನ ಮಾತು ಕೇಳ್ದಿರ ಬಂದ್ಬಿಟ್ವಲ್ಲ. ಅಜ್ಜಿ ಎತ್ತು ಬೇಕಾ ನನ್ನ ಎತ್ತು? ಹಾಂ ಎತ್ತುತ್ತಾ ಇದ್ದೀನಿ ಇರು YouTube ರಾಮಕ್ಕ, ಇನ್ನೇನು ಎತ್ಬಿಡ್ತೀನಿ ಇರು, ಈ ಅಜ್ಜಿಗೆ ಶಕ್ತಿ ಐತೆ ಇನ್ನೂನು. ಅಯ್ಯೋ ಅಜ್ಜಿ ನನ್ನೇನು ಎತ್ಬಿಟ್ಟು ನೀನ್ಯಾಕೆ ಬಕ್ಕೊಂಡಿದ್ಯಾ? ಏನು ಸೊಂಟ ಏಟಾಯ್ತಾ ನಿನಗೆ? ಏ ಅದೇನಿಲ್ಲ ರಾಮಕ್ಕ, ಒಂಚೂರು ಸೊಂಟ ಇಟ್ಕೊಂಡಂಗಾಗೈತೆ, ಎರಡು ಸಲ ತಿರುಗ್ಬಿಟ್ರೆ ಸಾಕು ಸರೋಯ್ತದೆ. ನಡಿ ರಮಕ್ಕ, ಇವಾಗ ಹೊಸ ರೀಲ್ಸ್ ಮಾಡೋಣ, ಹೊಸ ಹಾಡನ್ನ ತಗೋ, ಹೊಸ ರೀಲ್ಸ್ ಮಾಡೋಣ ಇವಾಗ. ಅಯ್ಯೋ ಅಜ್ಜಿ ರೀಲ್ಸ್ ಮಾಡೋ ಫೋನೇ ಹೋಗಿ ಎಲ್ಲೋ ಬಿದ್ದೈತೆ ಗದ್ದೆಲಿ, ಫಸ್ಟು ಫೋನ್ ಹುಡುಕ್ಬೇಕು ಬಾ ಅಜ್ಜಿ. ಓ ಫೋನ್ ಇಲ್ಲಿ ಬಿದ್ದೈತೆ, ಇರಜ್ಜಿ ಹೋಗಿ ಫೋನ್ ಎತ್ಕೊಂಬತ್ತೀನಿ ನಾನು. ರಮಕ್ಕ ಫೋನ್ ಸಿಕ್ತಲ್ಲ ಇವಾಗ, ಬಾ ರೀಲ್ಸ್ ಮಾಡೋಣ ರೀಲ್ಸು. ಅಯ್ಯೋ ಯಾಕೋ ನಮ್ಮ ಅಜ್ಜಿ ರೀಲ್ಸ್ ಮಾಡೋದು ಬಿಡೋದೇ ಕಾಣಲ್ಲ, ಈ ಫೋನ್ನ ಕೆಟ್ಟೋಗದೆ ಅಂತ ಹೇಳ್ಬಿಡ್ತೀನಿ ತಡಿ. ಅಜ್ಜಿ ಫೋನಲ್ಲಿ ಚಾರ್ಜಿಂಗ್ ಇಲ್ಲ, ಮನೆಗೆ ಹೋಗಿ ಚಾರ್ಜಿಂಗ್ ಹಾಕೊಂಡು ಆಮೇಲೆ ರೀಲ್ಸ್ ಮಾಡೋಣ ಬಾ ರೀಲ್ಸು. ಅಯ್ಯೋ YouTube ರಾಮಕ್ಕ, ಇವತ್ತೊಂದು 10 ರೀಲ್ಸ್ ಮಾಡೋಣ ಅಂತ ಬಂದರೆ 2-3 ರೀಲ್ಸ್ಗೆ ಸಾಕಾಗೋಯ್ತಲ್ಲ ನಿನಗೆ. ಹಾಂ ಹೋಗಿ ಚಾರ್ಜ್ ಹಾಕೋ ಬಾ, ರೀಲ್ಸ್ ಮಾಡೋಣ. ಓ ಯಾಕೋ ನಮ್ಮ ಅಜ್ಜಿ ಬರಂಗ್ ಕಾಣಲ್ಲ. ಅಜ್ಜಿ ಈ ಲೊಕೇಶನು ಸರಿ ಇಲ್ಲ, ಮತ್ತೆ ಒಂದ್ಸಲಿ ಬಲಗಾಲೋದೆ, ಒಂದ್ಸಲಿ ಎಡಗೈಲೋದೆ, ಇನ್ನೊಂದ್ಸಲಿ ತಲೆಯಲ್ಲೇ ಗುಂಬಿಡ್ತೀಯಾ ನೀನು, ಬೇಡ ಬಾ ಬೇರೆ ಲೊಕೇಶನ್ಗೆ ಹೋಗೋಣ. ಹೌದು ಕಣೆ ರಾಮಕ್ಕ, ಯಾಕೋ ಈ ವಾಸ್ತು ಸರಿ ಇಲ್ಲ ಅನ್ಸುತ್ತೆ ಈ ಜಾಗ. ನೀನು ಬಿದೋದೆ ನಾನು ಬಿದೋದೆ, ಹಾಂ ಬೇರೆ ಲೊಕೇಶನ್ಗೆ ಹೋಗೋಣ, ಇನ್ನೂ ಚೆನ್ನಾಗಿರೋ ಲೊಕೇಶನ್ಗೆ ನಡಿ ನಡಿ. ರಾಮಕ್ಕ ಅಲ್ಲೂ ಇದೇ ಸ್ಟೆಪ್ನೇ ಮಾಡಬೇಕಾ?
ಇದೇ ರೀತಿ ಹೊಸ ಹೊಸ ಸ್ಟೋರಿಯೊಂದಿಗೆ YouTube ರಾಮಕ್ಕ ನಿಮ್ಮ ಮುಂದೆ ಬರ್ತಾಳೆ, ನಿಮ್ಮನ್ನು ನಗಿಸುವಂಥ ಪ್ರಯತ್ನನೂ ಕೂಡ ಮಾಡ್ತಾಳೆ. ಈ ಸ್ಟೋರಿ ಏನಾದರೂ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ YouTube ರಾಮಕ್ಕನಿಗೆ ನೀವೇ ಸಪೋರ್ಟ್ ಮಾಡಿ. ಏನ್ರಪ್ಪ, ನಮ್ಮ YouTube ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಗದ್ದೆಯಲ್ಲಿ ಬಿದ್ದಿ ಒದ್ದಾಡಿ ಎಲ್ಲ ರೀಲ್ಸ್ ಮಾಡಿ ನಿಮಗೆ ನಗಿಸುವಂಥ ಪ್ರಯತ್ನ ಮಾಡ್ತಿದ್ದಾಳೆ. ನೀವು ಯಾರೂ ಅವಳಿಗೆ ಸಬ್ಸ್ಕ್ರೈಬು, ಲೈಕು, ಶೇರು ಮಾಡಿದಿರ ಇರಬೇಡಿ. ಹಾಗೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಾನು ಒಂಚೂರು ಸೊಂಟನ ಸರಿ ಮಾಡ್ಕೊಂಡ್ಬಂದು ಮತ್ತೆ ರೀಲ್ಸ್ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ ಕಣ್ರಪ್ಪ.